ವೀಕ್ಷಕರೇ, ಇಂದು ರಾಜ್ಯಾದ್ಯಂತ ಸರ್ಕಾರಿ ಶಾಲೆಗಳು ರಿಓಪನ್ ಆಗಿ ಇಷ್ಟು ದಿನಗಳ ರಜೆ ಮೂಡ್ನಲ್ಲಿದ್ದ ಮಕ್ಕಳು, ಶಿಕ್ಷಕರು ಇಂದು ಮಸ್ತ್ ಜೋಶ್ನಲ್ಲಿ ಶಾಲೆ ಕಡೆ ಮುಖ ಮಾಡಿದ್ರು. ಇದಿಷ್ಟೇ ಅಲ್ಲ, ಮಕ್ಕಳನ್ನ ಶಾಲೆಗೆ ಬರಮಾಡಿಕೊಳ್ಳಲು, ಅವರನ್ನ ಪ್ರೇರೇಪಿಸಲು ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕ ಕೃಷ್ಣಪ್ಪ ಕೂಡ ಶಾಲೆಗೆ ಆಗಮಿಸಿದ್ದು ವಿಶೇಷವಾಗಿತ್ತು. ಇತ್ ಕಡೆ ಒಮ್ಮೆ ಗಮನಿಸಿ ನೋಡಿ, ಶಾಲೆಗೆ ತಳಿರು ತೋರಣ ಕಟ್ಟುತ್ತಿರುವ ಶಿಕ್ಷಕ ವರ್ಗ, ಅವ್ರ ಜೊತೆ ನಿಂತು ಬಣ್ಣ ಬಣ್ಣದ ಪೇಪರ್ ಕಟಿಂಗ್ಸ್ ಅಂಟಿಸಿರುವ ದಾರದ ಲೈನ್ ಜೋಡಣೆ, ಕಲರ್ ಕಲರ್ ಬಲೂನ್ಸ್, ಶಾಲೆ ಮುಂಭಾಗ ಬ್ಯಾನರ್ ಹಾಗೆ ರಂಗೋಲಿಯ ಚಿತ್ತಾರ. ಹೀಗೆ ಈ ಸಾಲಿನ ಶೈಕ್ಷಣಿಕ ವರ್ಷ ಆರಂಭಿಸಲು ಇಂದು ತುಮಕೂರಿನ ಗೂಳೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕವೃಂದ ಹಾಗೂ ಮಕ್ಕಳು ತಯಾರಿ ನಡೆಸೋದನ್ನ ನೋಡಿದರೆ ಎಂಥವ್ರಿಗೂ ಶಾಲೆಯ ಆವರಣದಲ್ಲಿ ಹಬ್ಬದ ವಾತಾವರಣವೇ ಮೇಳೈಸಿದೆ ಅನ್ನಿಸದಿರಲಾರದು. ಹೌದು ಸ್ನೇಹಿತರೆ, ತುಮಕೂರು ನಗರಕ್ಕೆ ಹತ್ತಿರವಿರುವ ಗೂಳೂರು ಸರ್ಕಾರಿ ಶಾಲೆ ಇಂದು ನವವಧುವಿನಂತೆ ಶೃಂಗಾರಗೊಂಡಿತ್ತು. ಪೋಷಕರು ಒಬ್ಬೊಬ್ಬರೇ ಬಂದು ಮಕ್ಕಳನ್ನ ಶಾಲೆ ಬಳಿ ಬಿಟ್ಟು ವಿಶ್ ಮಾಡಿ ಹೋಗ್ತಾ ಇದ್ರು. ಶಾಲೆಯಲ್ಲಿ ಹುಡುಗರು ತೋರಣ ಕಟ್ತಾ ಇದ್ರೆ ಹೆಣ್ಮಕ್ಳು ಅಲ್ಲೇ ಗಿಡದಲ್ಲಿ ಬಿಟ್ಟಿದ್ದ ಹೂಗಳನ್ನ ತಂದು ಅಲಂಕಾರ ಮಾಡುವ ಕೆಲಸದಲ್ಲಿ ನಿರತರಾಗಿದ್ರು.
ಇಲ್ಲಿ ಈಗಾಗಲೇ L K G U K G ಆರಂಭಿಸಿರುವ ಸರ್ಕಾರ ಗುಣಮಟ್ಟದ ಶಿಕ್ಷಣ ಸರ್ಕಾರಿ ಶಾಲೆಯಲ್ಲೂ ಲಭ್ಯವಾಗಲಿ ಅನ್ನೋ ಕಾರಣಕ್ಕೆ ಸಕಲ ಸೌಲಭ್ಯ ನೀಡುತ್ತಾ ಬಂದಿದ್ದು, ಇಂದು ಶಾಲೆಗೆ ಬಂದ ಮಕ್ಕಳಿಗೆ ಬಿಸಿ ಹಾಲನ್ನು ನೀಡುವ ದೃಶ್ಯ ಕೂಡ ಕಂಡುಬಂತು. ನಯಾ ಪೈಸೆ ಖರ್ಚಿಲ್ಲದೆ ಜ್ಞಾನ ಸಂಪಾದಿಸುವ ಏಕೈಕ ಜಾಗ ಅಂದರೆ ಅದು ನಮ್ಮ ಸರ್ಕಾರಿ ಶಾಲೆಗಳು. ಈ ಕುರಿತು ಪೋಷಕ ಶಬ್ಬೀರ್ ಏನು ಹೇಳ್ತಾರೆ ಕೇಳಿ.
ಶಬೀರ್ ಅಂತ ನನ್ನ ಹೆಸರು. ಏನು ತೊಂದರೆ ಇಲ್ಲ ಸರ್, ಸ್ಕೂಲ್ ಚೆನ್ನಾಗಿದೆ, ಎಜುಕೇಷನು ಚೆನ್ನಾಗಿದೆ, ಆರಾಮಿದೆ ಎಲ್ಲ ಮಕ್ಕಳು ಆರಾಮಾಗಿ ಓದ್ತವೆ, ಊಟ ತಿಂಡಿ ಎಲ್ಲ ವ್ಯವಸ್ಥೆ ಚೆನ್ನಾಗಿದೆ. ನಾವು ಅದಕ್ಕೆ ಅಲ್ಲೇ ಪ್ರೈವೇಟ್ ಸ್ಕೂಲಿಂದ ತೆಗೆದು ಗೌರ್ಮೆಂಟ್ಗೆ ಹಾಕಿದ್ದೀವಿ. ನಾವು ಪ್ರೈವೇಟಿಗೆ ಕಳಿಸ್ತಾ ಇದ್ದು, ಪ್ರೈವೇಟಿಂದ ತೆಗೆದು ಗೌರ್ಮೆಂಟ್ಗೆ ಹಾಕಿದ್ವಿ.
ನೀವು ಪ್ರೈವೇಟಿಗೆ ಕಳಿಸ್ತಿದ್ರಾ? ಓಕೆ, ಎಷ್ಟು ಓದ್ತಿದ್ದಾಳೆ ಮಗಳು?
ಮಗಳು ಸೆಕೆಂಡು, ಈಗ ಸೆಕೆಂಡ್, ಈಗ ಮಗ ಇಲ್ಲಿ ಫೋರ್ತ್ ಓದ್ತಿದ್ದ.
ಸೆಕೆಂಡು. ಓಕೆ. ಹಾಂ ಹಾಂ ಖಾಸಗಿ ಶಾಲೆಗಿಂತ ಏನು ಕಮ್ಮಿ ಇಲ್ವಾ ಸರ್ಕಾರಿ?
ಮಗ ಫೋರ್ತ್ ಇಲ್ಲ ಸರ್, ಎಲ್ಲ ಎಜುಕೇಷನ್ ಚೆನ್ನಾಗಿದೆ, ಕಂಪ್ಯೂಟರ್ ಎಲ್ಲ ಇದೆ, ಈಗ ಇಂಗ್ಲೀಷ್ ಎಲ್ಲ ಹೇಳ್ಕೊಡ್ತಾರೆ, ಎಲ್ಲ ಮೇಡಮ್ ಎಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ, ಮೇನ್ ಇಂಪಾರ್ಟೆಂಟ್ ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತಾರೆ, ಅನುಕೂಲ ಚೆನ್ನಾಗಿದೆ ಎಲ್ಲ.
ಹ್ಞೂ ಓಕೆ. ಪ್ರೈವೇಟ್ ಸ್ಕೂಲಿಂದ ಯಾಕೆ ಬಂದ್ರಿ?
ಸರ್ ಪ್ರೈವೇಟ್ ಸ್ಕೂಲ್ ಡೊನೇಷನ್ ಹದಿನೈದು ಸಾವಿರ ಹೇಳ್ತಾರೆ, ಹದಿನೆಂಟು ಸಾವಿರ ಹೇಳ್ತಾರೆ. ನಾವು ದುಡ್ಕೊಂಡು ಕೊಡೋದು ಎಜುಕೇಷನ್ ಎಲ್ಲ ಅವ್ರಿಗೆ ಕೊಟ್ಬಿಟ್ರೆ ನಾವು ಎಲ್ಲಿ ಎತ್ತಿಕೋದು ಎಲ್ಲಿ ಕಡೆ? ಹದಿನೆಂಟು ಸಾವಿರ ಇಪ್ಪತ್ತು ಸಾವಿರ ಎಜುಕೇಷನಿಗೆ ಒಬ್ರಿಗೆ, ಅದು ಏನು ಇಲ್ಲಿ ಲೋಕಲಲ್ಲಿ, ಬೇರೆ ಕಡೆ ಹೋದ್ರೆ ಇನ್ನೂ ಜಾಸ್ತಿ ಇದೆ
ಏನು ಡಿಫ್ರೆನ್ಸ್ ಏನು ಕಾಣುತ್ತೆ ಸರ್ ಅಲ್ಲಿಗೂ ಇಲ್ಲಿಗೂ?
ಸರ್. ಏನು ಡಿಫ್ರೆನ್ಸ್ ಇಲ್ಲ ಸರ್, ಅಲ್ಲಿಗಿನ ಇಲ್ಲೇ ಬೆಟರ್, ಬೆಳೆ ಇಲ್ಲೇ ಚೆನ್ನಾಗಿದೆ, ಎಲ್ಲ ಆರಾಮಿದೆ, ಆಟ ಆಡೋಕೆ ಕೊಡ್ತಾರೆ, ಎಜುಕೇಷನ್ ಚೆನ್ನಾಗಿದೆ, ಏನು ಎಜುಕೇಷನ್ ಏನು ಫೇಲ್ ಇಲ್ಲ, ಇಲ್ಲಿ ಎಜುಕೇಷನ್ ಚೆನ್ನಾಗಿದೆ.
ಓಕೆ, ಹಂಗಾಗಿ ಸರ್ಕಾರಿ ಶಾಲೆ
ಹಾಂ, ಸರ್ಕಾರಿ ಶಾಲೆ ಬೆಟರ್, ಈಗ ಜನ್ರೇಷನ್ ಚೆನ್ನಾಗಿದೆ, ಸೇವ್ ಅಲ್ವಾ ಸರ್. ಈಗ ಇಪ್ಪತ್ತು ಸಾವಿರ ಅಂದರೆ ಒಂದು ಮಕ್ಳಿಗೆ ನಲ್ವತ್ತು ಸಾವಿರ ಆಯಿತು, ನಲ್ವತ್ತು ಸಾವಿರ ಐವತ್ತು ಸಾವಿರ ಆಗೋಗುತ್ತೆ ಅದು ಕರೆಕ್ಟಾಗ ವರ್ಷಕ್ಕೆ.
ಅಲ್ಲ ಸರ್, ನೌಕರಿ ತಗೊಳ್ಳೋದು ಜೀವನ ನಡ್ಸೋಕ್ಕೆ ಅಂತ.
ಹಾಂ,
ನೀವು ಆರಂಭದಲ್ಲೇ ತಗೊಂಡ ಖಾಸಗಿ ಶಾಲೆಗಳಿಗೆ ದುಡ್ಡು ಕಟ್ಟಿ ಒಂಥರ ಡೆಪಾಸಿಟ್ ಮಾಡಿ ಬಡ್ಡಿ ತಗೊಂಡಂಗೆ ಆಗಲ್ವಾ?
ಈಗ ಅದೇ ಆಯ್ತಲ್ಲ, ಹಂಗೆ ಆಯ್ತಲ್ಲ, ಒಂದು ವರ್ಷ ಬಿಟ್ಟು ಒಂದು ವರ್ಷಕ್ಕೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ಖರ್ಚಾಯಿತು. ಎಜುಕೇಷನ್ ಅಷ್ಟಕ್ಕಷ್ಟೇ, L K G U K ಜಿಲಿ ಏನು ಓದ್ತಾವೆ ಮಕ್ಳುಗಳು, ಏನೂ ಓದಲ್ಲ.
ಇಲ್ಲ ಇಲ್ಲ,
ಅದನ್ನು ತಗೊಂಬಂದು ನಾವಿಲ್ಲಿ ಹಾಕಿದ್ದು, ಅದಕ್ಕೆ ತೆಗೆದು
ಎಲ್ ಕೆ ಜಿಯಿಂದ ಪಿ ಯು ಸಿವರೆಗೂ ದುಡ್ಡು ಕಟ್ಟಬೇಕು, ಅಲ್ಲಿಗೊಂದಿಷ್ಟು ದುಡ್ಡು ತಗೊಂಡ ಡೆಪಾಸಿಟ್ ಮಾಡ್ದಂಗೆ.
ದುಡ್ಡು ಹೋಗ್ತಾನೆ ಇರ್ತದೆ. ಅದೇ ದುಡ್ಡನ್ನ ತಗೊಂಡು ಬ್ಯಾಂಕ್ ಹಾಕಿದ್ರೆ ಮಕ್ಳಿಗೆ ಏನೋ ಒಂದು ಮುಂದಕ್ಕೆ ಅನುಕೂಲನ ಅದೇ, ಅದರಿಂದ ಹಾಕಿದ್ದೀವಿ ಸರ್. ಇಲ್ಲೇ ಪ್ರೈವೇಟ್ ಹಾಕಿದ್ದೀವಿ, ಎಲ್ಲ ಚೆನ್ನಾಗಿದೆ, ಆರಾಮಿದೆ ಗೌರ್ಮೆಂಟ್ ಸ್ಕೂಲು. ಎಲ್ಲ ಮಕ್ಳಿಗೂ ನಾವು ಬೇರೆ ಮಕ್ಳಿಗೆ ಹೇಳ್ತಾ ಇದ್ದೀವಿ ಹಾಕಿ ಗೌರ್ಮೆಂಟ್ ಸ್ಕೂಲ್, ಅನುಕೂಲ ಚೆನ್ನಾಗಿದೆ.
ಕೇಳಿಸ್ಕೊಂಡ್ರಲ್ಲ, ಖಾಸಗಿ ಶಾಲೆ ಸಹವಾಸ ಸಾಕು ಅಂತ ಮಗುವನ್ನ ಸರ್ಕಾರಿ ಶಾಲೆಗೆ ತಂದು ಸೇರಿಸಿದ್ದೇನೆ. ಖಾಸಗಿ ಶಾಲೆಯಲ್ಲಿ ಮಗು ಶಿಕ್ಷಣ ಕಲಿಯಲು ಆರಂಭ ಮಾಡಿದಾಗಿನಿಂದ ಕೊನೆವರೆಗೂ ನಾವು ದಂಡ ತೆರಲೇಬೇಕು. ನಾವು ದುಡಿದ ದುಡ್ಡೆಲ್ಲ ಶಿಕ್ಷಣಕ್ಕೆ ಹೋಗುತ್ತೆ. ಆರಂಭದಿಂದ ಖರ್ಚು ಮಾಡುವ ಹಣ ಒಂದು ರೀತಿ ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡಿ ಬಳಿಕ ಶಿಕ್ಷಣ ಮುಗಿದು ಕೆಲಸ ಸಿಕ್ಕರೆ ಕಟ್ಟಿದ ಹಣಕ್ಕೆ ಬರುವ ಬಡ್ಡಿಯ ರೂಪವೇ ಸಂಬಳ ಆಗುತ್ತೆ ಅನ್ನೋ ಪ್ರಾಕ್ಟಿಕಲ್ ಅನುಭವವನ್ನು ಶೇರ್ ಮಾಡಿದರು. ಆದರೂ ನಮ್ಮ ಜನಕ್ಕೆ ಖಾಸಗಿ ಶಾಲೆಗಳ ವ್ಯಾಮೋಹ ಕಮ್ಮಿ ಆಗ್ತಾ ಇಲ್ಲ ಬಿಡಿ. ಇನ್ನು ಶಾಲೆಯ ವಾತಾವರಣದ ಬಗ್ಗೆ ಶಾಲಾ ಶಿಕ್ಷಕಿ ಜಮುನಾ ಏನು ಹೇಳ್ತಾರೆ ನೀವೇ ಕೇಳಿ. ಇವತ್ತು ನಮ್ಮ ಶಾಲೆ ಅಧಿಕೃತವಾಗಿ ಆರಂಭ ಆಗ್ತಾ ಇದೆ, ಏನೆಲ್ಲ ತಯಾರಿ ಮಾಡ್ಕೊಂಡಿದೆ?
ಸರ್, ನನ್ನ ಹೆಸರು ಜಮುನಾ ಅಂತ. ನಾನು ಈ ಶಾಲೆಗೆ ಬಂದು ಐದು ವರ್ಷ ಆಯಿತು. ಈ ಆ ಶಾಲೆ ವಾತಾವರಣ ತುಂಬ ಚೆನ್ನಾಗಿದೆ. ಇಲ್ಲಿಯ ಟೀಚರು, ಎಲ್ಲ ಟೀಚರ್ಸು ಶ್ರಮ ಪಟ್ಟು ಮಕ್ಕಳ ಕಲಿಕೆಯಲ್ಲಿ ಒತ್ತು ಕೊಡ್ತಾ ಇದ್ದಾರೆ. ಮತ್ತು ನಮ್ಮ ಎಚ್ ಎಮ್ಮು ಸಹ ಹಾಗೆ ಎನ್ಕರೇಜ್ ಕೊಡ್ತಾರೆ. ಮತ್ತು ಇವತ್ತು ಶಾಲಾ ಪ್ರಾರಂಭೋತ್ಸವ ಆಗಿರೋದ್ರಿಂದ ಊಟನೂ ಇದ್ದೀವಿ, ಮಕ್ಕಳು ಬರ್ತಾ ಇದ್ದಾರೆ, ಬಿಸಿ ಊಟನೂ ಇರುತ್ತೆ. ಅದು ಅಲ್ಲದೆ ಹೋದ ವರ್ಷದಿಂದ ಇಂಗ್ಲೀಷ್ ಶಾ ಇಂಗ್ಲೀಷ್ ಮೀಡಿಯಮ್ ಓಪನ್ ಆಗಿದೆ. ಶಾಲೆ ವಾತಾವರಣ ತುಂಬ ಚೆನ್ನಾಗಿದೆ ಸರ್.
ಈ ಶಾಲೆಯ ಅಟ್ಮಾಸ್ಫಿಯರ್ ಚೆನ್ನಾಗಿದೆ ಎನ್ನುವ ಶಿಕ್ಷಕಿ ಜಮುನಾ ಶಾಲೆಯ ಮುಖ್ಯ ಶಿಕ್ಷಕಿ ಹಾಗೂ ಸಹ ಶಿಕ್ಷಕರ ನೆರವನ್ನು ಕೂಡ ನೆನಪು ಮಾಡಿಕೊಳ್ತಾರೆ. ಹೀಗೆ ಶೃಂಗಾರಗೊಂಡಿದ್ದ ಶಾಲೆಗೆ ಆಗಮಿಸಿದ ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕ ಕೃಷ್ಣಪ್ಪ ಮಕ್ಕಳಿಗೆ ಹೂ ನೀಡಿ ಸಿಹಿ ಹಂಚಿ ಶಾಲೆಗೆ ಆತ್ಮೀಯವಾಗಿ ಬರಮಾಡಿಕೊಂಡಿದ್ದು ವಿಶೇಷವಾಗಿತ್ತು.
Hello, welcome to school. ಶಾಲೆಗೆ ಎರಡು ಸಾವಿರದ ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷಕ್ಕೆ ಸ್ವಾಗತಮ್ಮ. ಚೆನ್ನಾಗಿ ಓದಬೇಕು. ಹಾಂ, ಮೊದಲನೇ ದಿನ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಪರವಾಗಿ, ಸರ್ಕಾರದ ಪರವಾಗಿ ಸ್ವಾಗತ ಮಾಡ್ತೇನೆ. Thank you, all the best. Thank you, welcome, welcome, thank you ಅಮ್ಮ.
Thanks ಹೇಳ್ಬೇಕು.
Welcome, thank you,
ಜೋರಾಗಿ ಹೇಳಿ.
Welcome, thank you. ಸ್ವಾಗತ, ನಮ್ಮ ಶಾಲೆಗೆ ಸ್ವಾಗತ, ನಮ್ಮ ಶಾಲೆಗೆ ಸ್ವಾ ಕೊಡಿ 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 ಬನ್ನಿ ಇಲ್ಲಿ ಮುಂದೆ ಕೊಡಿ. ನೀವು ಟೀಚರ್ಸ್ ಎಲ್ಲ ತಗೊಳ್ಳಿ, ದಯಮಾಡಿ ತಗೊಳ್ಳಿ ಸರ್, ತಗೊಳ್ಳಿ ಎಲ್ಲರೂ. Thank you all.
ಶಾಲೆಗೆ ಬಂದ ಜೇಡಿಗೆ ಶಿಕ್ಷಕರು ಶಾಲು ಹಾರ ಹಾಕಿ ಸ್ವಾಗತಿಸಿಕೊಂಡ್ರು. ಅದೇ ಶಾಲು ಹಾರ ಶಾಲೆಯ ಮಕ್ಕಳಿಗೆ ಹಾಕಿ ಪ್ರೀತಿ ತೋರಿದ ಜಂಟಿ ನಿರ್ದೇಶಕ ಕೃಷ್ಣಪ್ಪ, ಸರ್ಕಾರಿ ಶಾಲೆಗಳು ಯಾವುದೇ ಖಾಸಗಿ ಶಾಲೆಗಳಿಗೆ ಕಮ್ಮಿ ಇಲ್ಲ, ನಾವೆಲ್ಲ ಸರ್ಕಾರಿ ಶಾಲೆಯಲ್ಲಿ ಓದಿದ ಮಾಡೆಲ್ಗಳು ಎಂದು ಲೋಕಾಭಿರಾಮವಾಗಿ ಮಾತನಾಡುತ್ತಾ ತಮ್ಮ ಅನುಭವ ಹಂಚಿಕೊಂಡ್ರು.
ನಮಸ್ಕಾರ ಸರ್. ಈ ದಿನ ಸರ್ಕಾರದ ಆದೇಶದಂತೆ ತುಮಕೂರು ಜಿಲ್ಲೆಯಲ್ಲಿ ಸೇರಿದಂತೆ ಎಲ್ಲ ಜಿಲ್ಲೆಗಳಲ್ಲೂ ಸಹ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರೋಂಥ ಮಕ್ಕಳಿಗೆ ಹೆಚ್ಚು ಮೋಟಿವೇಶನ್ ಮಾಡಬೇಕು, ಅವರಿಗೆ ಬೆಂಬಲವನ್ನು ಸೂಚಿಸಬೇಕು, ಅವರ ಶಿಕ್ಷಣವನ್ನು ಗಟ್ಟಿಗೊಳಿಸ್ಬೇಕು, ಅವರ ಶಿಕ್ಷಣವನ್ನು ಗುಣಾತ್ಮಕತೆಗೆ ಹೆಚ್ಚಿಸಬೇಕು, ಅವರ ಶೈಕ್ಷಣಿಕ ಅರ್ಹತೆ ಮತ್ತು ಶಕ್ತಿಯನ್ನು ಹೆಚ್ಚಿಸಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಸರ್ಕಾರದ ಘನ ಆದೇಶದಂತೆ ಈ ದಿನ ಎಲ್ಲ ಶಾಲೆಗಳಲ್ಲಿ ಒಬ್ಬೊಬ್ಬ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನು ನೇಮಕ ಮಾಡಿ ಆ ಶಾಲೆಗೆ ಮೊದಲನೇ ದಿನ ಇವತ್ತೇನು ಎರಡು ಸಾವಿರದ ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷಕ್ಕೆ ಮೊದಲನೇ ದಿನ ಸರ್ಕಾರಿ ಶಾಲೆಗಳಿಗೆ ಎಲ್ಲ ಮಕ್ಕಳು ಬರ್ತಾ ಇದ್ದಾರೆ. ಅಲ್ಲಿ ಬರ್ತಾ ಇರ್ತಕ್ಕಂಥ ಎಲ್ಲ ಮಕ್ಕಳಿಗೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಜಿಲ್ಲಾಡಳಿತ ಸರ್ಕಾರದ ಪರವಾಗಿ ಮತ್ತು ಘನ ಸರ್ಕಾರದ ಶೈಕ್ಷಣಿಕ ಉದ್ದೇಶ ಈಡೇರಿಸುವ ಸಲುವಾಗಿ ಎಲ್ಲ ಮಕ್ಕಳಿಗೆ ಇವತ್ತು ಸರ್ಕಾರದ ಪರವಾಗಿ ಮತ್ತು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಪರವಾಗಿ ನಾನು ಎಲ್ಲ ಮಕ್ಕಳಿಗೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಈ ಶಾಲೆಗೆ ಕೋರ್ತಾ ಇದ್ದೇನೆ. ಎಲ್ಲ ಮಕ್ಕಳಿಗೆ ಸಿಹಿ ಮತ್ತು ಹೂಗಳನ್ನು ಕೊಡೋದ್ರ ಮೂಲಕ ಈ ಮಕ್ಕಳಿಗೆ ಸ್ವಾಗತವನ್ನು ಬಯಸ್ತಾ, ಈ ಮಕ್ಕಳು ಹೆಚ್ಚಿನ ರೀತಿಯಲ್ಲಿ ಓದಬೇಕು, ಯಾರೂ ಶಾಲೆಯಿಂದ ಹೊರಗುಳಿಬಾರ್ದು, ಎಲ್ಲ ಮಕ್ಕಳು ಉತ್ತಮ ಶಿಕ್ಷಣವನ್ನು ಪಡೆದು ಈ ಭಾರತ ದೇಶದ ಉತ್ತಮ ನಾಗರಿಕರಾಗಿ ಬೆಳಿಬೇಕು ಅಂತಕ್ಕಂಥ ಆಶಯದ ಹಿನ್ನೆಲೆಯಲ್ಲಿ, ಸರ್ಕಾರದ ಘನ ಉದ್ದೇಶದ ಹಿನ್ನೆಲೆಯಲ್ಲಿ ಈ ದಿನ ಭಾಳ ಸಂತೋಷವಾಗಿ ಮತ್ತು ಖುಷಿಯಿಂದ ನಾನು ಜಂಟಿ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ ಎಸ್ ಕೃಷ್ಣಪ್ಪ ಆದ ನಾನು ಸರ್ಕಾರದ ಆದೇಶ ಮತ್ತು ಜಿಲ್ಲಾಡಳಿತದ ಆದೇಶದಂತೆ ಈ ದಿನ ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗೂಳೂರು ಇಲ್ಲಿನ ಸರ್ಕಾರಿ ಶಾಲೆಗೆ ಭೇಟಿ ಕೊಟ್ಟು ಆ ಮಕ್ಕಳ ಬರುವಿಕೆಗಾಗಿ ಕಾದು ಅವರಿಗೆ ಭಾಳ ಖುಷಿಯಿಂದ ಸಂತೋಷದಿಂದ ಸಿಹಿಯನ್ನು ಕೊಡೋದ್ರ ಮೂಲಕ, ಗುಲಾಬಿ ಹೂವನ್ನು ಕೊಡೋದ್ರ ಮೂಲಕ ಎಲ್ಲ ಶಿಕ್ಷಕರು ಮತ್ತು ನಾವುಗಳು ಸೇರಿ ಮಕ್ಕಳಿಗೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಎರಡು ಸಾವಿರದ ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷಕ್ಕೆ ನಾನು ಸ್ವಾಗತ ಮಾಡಿದ್ದೇನೆ ಸರ್.
ಇದಾದ ಬಳಿಕ ಮಕ್ಕಳ ಕುಶಲ ಉಪಹಾರಿ ವಿಚಾರಿಸಿದ ಜಾಯಿಂಟ್ ಡೈರೆಕ್ಟರು ಮಕ್ಕಳಿಗೆ ಸ್ಫೂರ್ತಿ ತುಂಬುವ ಕೆಲಸ ಮಾಡಿದರು. ಆ ಮಕ್ಕಳಲ್ಲಿ ಅವಳಿ ಮಕ್ಕಳಿದ್ರು. ಅದರಲ್ಲಿ ಒಬ್ಬನ ಹೆಸರು ರಾಮ, ಮತ್ತೊಬ್ಬನ ಹೆಸರು ಲಕ್ಷ್ಮಣ ಅನ್ನೋದು ಅಲ್ಲಿದ್ದವರ ಗಮನ ಸೆಳೆಯಿತು.
ಬರ್ತಾ ಇದೀಯಾ?
ಗೂಳೂರು.
ಗೂಳೂರು. ಅಪ್ಪ ಅಮ್ಮನ ಹೆಸರೇನು?
ಅಮ್ಮನ ಹೆಸರು ಅರ್ಪಿತಾ, ಅಪ್ಪನ ಹೆಸರು ಶಿವಪ್ರಸಾದ್.
ನಿನ್ನ ಹೆಸರೇನು?
ಶಿವಪುರುಷ.
ಎಷ್ಟು ವರ್ಷದಿಂದ ಈ ಶಾಲೆಯಲ್ಲಿ ಓದ್ತಾ ಇದೀಯಾ?
ಇವಾಗ
ಈ ವರ್ಷ ಹೊಸದಾ ಬರ್ತಾ ಇದೀಯಾ? ಮೊದಲು ಯಾವ ಶಾಲೆಯಲ್ಲಿ ಓದ್ತಾ ಇದ್ದೆ?
ಮೊದಲು ಬೆಂಗಳೂರಲ್ಲಿ.
ಬೆಂಗಳೂರಿಂದ ಈಗ ಈ ಶಾಲೆ ಗೂಳೂರು ಶಾಲೆಗೆ ದಾಖಲಾಗಿ ಮೊದಲನೇ ದಿನ ಈ ಶಾಲೆಗೆ ಬರ್ತಾ ಇದೀಯಾ. ಏನು ಅನ್ಸುತ್ತೆ ನಿನಗೆ?
ನನಗೆ
ಬರ್ತಾ ಇದೆಯಲ್ಲ ಮೊದಲನೇ ದಿನ, ಖುಷಿ ಅನ್ಸುತ್ತಾ? ಏನು ಅನ್ಸುತ್ತಾ ಇದೆ?
ಖುಷಿ.
ಖುಷಿ ಅನಿಸ್ತಾ ಇದೆ. ಈ ವಾತಾವರಣ ಎಲ್ಲ ನೋಡಿ ಇಷ್ಟ ಆಯ್ತಾ? ಚೆನ್ನಾಗಿ ಓದ್ತೀಯಾ? ಓದಬೇಕು, ಓದ್ ಹೇಳ್ಕೊಡ್ತಾರೆ, ಅದನ್ನು ಶ್ರದ್ಧೆಯಿಂದ ಕೇಳಬೇಕು. ಒಳ್ಳೆ ಶಿಕ್ಷಣವನ್ನು ಪಡೆಯೋದಕ್ಕೆ ಆಸಕ್ತಿಯಿಂದ ಬಂದು ಓದೋದು ಬರೆಯೋದು.
ಅಯ್ಯನ.
ಹಾಂ, ಯಾವ ಊರಿಂದ ಬರ್ತಾ ಇದೀಯಾ? ಅಪ್ಪ ಅಮ್ಮ ಅಲ್ಲಿ ಎಷ್ಟು ವರ್ಷದಿಂದ ಓದ್ತಾ ಇದ್ದೆ?
ಅಲ್ಲಿ ಮೂರು.
ಮೂರು ವರ್ಷ. ಹಾಂ, ಹೇಳು. ಲಕ್ಕಿ,
ಓ ಲಕ್ಷ್ಮಣ.
ಲಕ್ಷ್ಮಣ.
ಲಕ್ಷ್ಮಣ, ಕ್ಲಾಪ್ಸ್ ಹಾಕಿ ಎಲ್ಲರೂ. ರಾಮ ಯಾರು?
ಓ
ಬಾರ, ಬಂದಿಲ್ವಾ? ಬಾ ಇಲ್ಲಿ. ಒಂದೇ ಮನೆಯಿಂದನೂ ಬರ್ತಾ ಇರೋದು, ಅವಳಿ ಜವಳಿ. ನೀನು ಲಕ್ಷ್ಮಣ, ಇವನು ರಾಮ, ರಾಮ ಲಕ್ಷ್ಮಣ. ಈಗ ಎಷ್ಟನೇ ಕ್ಲಾಸ್ ಬರ್ತಾ ಇದೆಯಪ್ಪ?
ಒಂದನೇ ಕ್ಲಾಸ್ ಅಂತ ಹೇಳಿ.
ಒಂದನೇ ಕ್ಲಾಸು. ಅಪ್ಪ ಅಮ್ಮನ ಹೆಸರು ಹೇಳು. ರಾಘವೇಂದ್ರ. ಮಮ್ಮಿ ಹೆಸರು? ಹಾಂ ಹಾಂ ಖುಷಿ ಇದೆಯಾ? ಟೀಚರ್ಸ್ ಎಲ್ಲ ಹೇಗೆ ಅನಿಸುತ್ತೆ ನಿನ್ನ ಭಾವನೆ?
ಟೀಚರ್ಸ್ ಚೆನ್ನಾಗಿ ಪಾಠ ಮಾಡ್ತಾರೆ.
ಹ್ಞೂ ಇಷ್ಟ ಆಗುತ್ತೆ ಬರೋದಕ್ಕೆ.
ವಾತಾವರಣ ಚೆನ್ನಾಗೈತಿ.
ಮೊದಲನೇ ಒಂದನೇ ಕ್ಲಾಸಿಂದನೂ ಇಲ್ಲೇ ಓದ್ತಾ ಇದೀಯಾ? ಮೊದಲನೇ ತರಗತಿಯಿಂದನೂ ಈಗ ಸೆವೆನ್ ಇಯರ್ಸಿಂದ ಬರ್ತಾ ಇದೀಯಾ. ಒಳ್ಳೆ ಫೀಲ್ ಆಗ್ತಾ ಇದೆ, ಖುಷಿ ಇದೆ. Thank. ಎಲ್ಲಿಂದ ಬರ್ತಾ ಇದೀಯಾ?
ಗೂಳೂರು ಇದೆ.
ಇದೇ ಗೂಳೂರಿಂದ. ಅಪ್ಪ ಅಮ್ಮ ಏನು ಮಾಡ್ತಾ ಇದ್ದಾರೆ?
ಸರ್, ವ್ಯವಸಾಯ.
ವ್ಯವಸಾಯ ಮಾಡ್ತಾ ಇದ್ದಾರೆ. ಅಮ್ಮ ಹೆಸರೇನು?
ಭಾಗ್ಯ.
ಅಪ್ಪ ಹೆಸರು?
ವೆಂಕಟೇಶ್.
ಖುಷಿ ಇದೆಯಾ?
Yes sir.
ಏನು ಅನಿಸುತ್ತೆ ಶಾಲೆ ವಾತಾವರಣ ಎಲ್ಲ ನೋಡಿದ್ರೆ?
ಸರ್, ಚೆನ್ನಾಗಿ ಅನಿಸುತ್ತೆ.
ಚೆನ್ನಾಗಿ ಅನಿಸುತ್ತೆ. ಟೀಚರ್ಸು ಹೇಳ್ಕೊಡೋದು ಖುಷಿ ಅನಿಸುತ್ತಾ?
Yes sir.
ಚೆನ್ನಾಗಿ ಹೇಳ್ಕೊಡ್ತಾರಾ?
Yes sir.
Very good, very good. ನಿನ್ನ ಹೆಸರೇನು ಪುಟಾಣಿ?
Inchara
Inchara. ಅಮ್ಮ ಹೆಸರು?
Girija G J.
ತಂದೆ ಹೆಸರು?
Kemparaju S N.
ಈ ಊರು ಯಾವುದು?
Gulur.
Gulur. ಎಷ್ಟು ವರ್ಷದಿಂದ ಈ ಶಾಲೆಗೆ ಬರ್ತಾ ಇದೆಯಾ?
ನಾಲ್ಕು ವರ್ಷದಿಂದ.
ಮೊದಲನೇ ದಿನ ಶಾಲೆಗೆ ಬಂದಿದ್ದಾಗ ಏನು ಅನಿಸ್ತಾ ಇದೆ ನಿನ್ಗೆ ಇವತ್ತು?
ನನಗೆ ತುಂಬ ಖುಷಿ ಆಗ್ತಾ ಇದೆ. ಇಲ್ಲಿ ಕಂಪ್ಯೂಟರ್ ಸೌಲಭ್ಯ ಇದೆ, ಟಿ ವಿಲಿ ಪಾಠ ಮಾಡ್ತಾರೆ, ಆಮೇಲೆ ಟೀಚರ್ಸ್ಗಳು ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ.
ಹ್ಞೂ ಹ್ಞೂ ವೆರಿ ಗುಡ್, ವೆರಿ ಗುಡ್.
ಈ ವಾತಾವರಣ ತುಂಬ ಚೆನ್ನಾಗಿದೆ.
ಚೆನ್ನಾಗಿ ಆಗ್ತಾ ಇದೆ. ಓದ್ತೀಯ ಚೆನ್ನಾಗಿ? ಒಂದು ದಿವಸನೂ ಶಾಲೆ ತಪ್ಸ್ಕೋಬಾರ್ದು, ಶಾಲೆ ಯಾರು ಬಿಡಬಾರ್ದು. ಹಾಂ, ಓಕೆ, thank you. ಬಾರೋ ಪುಟಾಣಿ, ನೀ ಏನು ಅನಿಸ್ತಾ ಇದೆ ಇವತ್ತು? ಚೆನ್ನಾಗಿ ಅನಿಸ್ತಾ ಇದೆ, ಖುಷಿ ಇದೆಯಾ? ಇದೆಲ್ಲ welcome ಮಾಡೋದು ನಿಮ್ಗೆ ಇಷ್ಟ ಆಯಿತಾ? ಇದೆಯಾ ಇಂಥದ್ದು ಏನಾದರೂ ಸಮಸ್ಯೆ ಇದೆ ಅಂಥದ್ದು ಏನಾದರೂ ಇದೆಯಾ? ಹಾಂ, ಎಲ್ಲ ಇದೆ. ಚೆನ್ನಾಗಿ ಪಾಠ ಮಾಡ್ತಾರೆ, ಏನು ಸಮಸ್ಯೆ ಇಲ್ಲ. ಹ್ಞೂ, Okay, thank you all.
Okay, done.
ಎಲ್ಲರೂ ಒಂದ್ಸರಿ ಕ್ಲಾಸ್ ಕೊಡಿರಿ ಟೀಚರ್ಸ್ಗೆ, ನಿಮಗೆ, ಎಲ್ಲರಿಗೂ ಸೇರಿ ಜೋರಾಗಿ ಹೊಡಿಬೇಕು.
ಒಟ್ಟಾರೆ ಹೇಳೋದಾದರೆ ರಜೆಯ ಮೂಡ್ನಲ್ಲಿದ್ದ ಮಕ್ಕಳನ್ನು ಶೈಕ್ಷಣಿಕ ವಾತಾವರಣಕ್ಕೆ ಅದ್ದೂರಿಯಾಗಿ ಬರಮಾಡಿಕೊಂಡ ಶಾಲಾ ಶಿಕ್ಷಕರು, ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಜೆಡಿ ಅವರ ಕಾರ್ಯ ಶ್ಲಾಘನೀಯವಾದದ್ದು. Bureau report, Belagere news.